ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ. ಇದೊಂದು ಆಟೋ ಹಾಂ ಆರಾಮದ.
ಆರಾಮ್ ರೀ?
ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ರೀ ಅಣ್ಣ, ಆಟೋ ಗಾಡಿ ಒಂದು ಟವರಸ್ ಕಳ್ಸಿ ನೋಡಿರಿ.
ಮಾಡಲ್ ಎಷ್ಟು ಆಟೋ ಗಾಡಿದು?
ಯಾವ್ದು ರೀ?
ಆಟೋ.
ಆಟೋ ಗಾಡಿ ರೀ, ಎರಡು ಸಾವಿರ ಹತ್ತೊಂಬತ್ತರ ಗಾಡಿ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎರಡೇ ಓನರ್ ಆಗ್ಯಾವ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಪೂರ ಡಾಕ್ಯುಮೆಂಟ್ಸ್ ಕ್ಲಿಯರ್ ಅವ ಸರ್.
ಲೋನ್ ಇದೆ ತಾನೆ ಗಾಡಿ ಮೇಲೆ?
ಲೋನ್ ಏನು ಒಂದು ರೂಪಾಯಿ ಇಲ್ಲ ಸರ್, ನೆಟ್ ಕ್ಯಾಶ್ ಅದ ರೀ.
ಹ್ಮ್, ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ನೋಡಿರಿ ಸರ, ಬರೀ ಅರವತ್ತೆಂಟು ಅರವತ್ತೆಂಟು ಸಾವಿರ ಕಿಲೋಮೀಟ್ರ್ ಆಗ್ಯಾವ ರೀ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಫುಲ್ ಟಾಪ್ ಕಂಡೀಷನ್ ಅದ ರೀ.
ಟೈರ್ಗಳನ್ನು?
ಟೈರ್ ಹೊಸವ ನೋಡಿರಿ ಮೂರು.
ಯಾವ್ದು ಆಪೇನಾ?
ಹಾಂ ಸರ.
ಯಾವ್ದು ಕಂಪ್ನಿ ಗಾಡಿ?
ಅಪ್ಪೆ ಗಾಡಿ ರೀ.
ರಿಕ್ಷಾನಾ?
ಇದು ಬಜಾಜ್ ಬಜಾಜ್ ಶೋರೂಮ್ ರೀ.
ಬಜಾಜ್ ರಿಕ್ಷಾ. ಎಷ್ಟು ಸೀಟರು? ನಾಲ್ಕು ಸೀಟ್ರಾ?
ಹ್ಞೂ ಸರ್, ಆಟೋ ರೀ, ಮೂರು ಚಾಕಿಂದ ರೀ.
ಅದೇ ಎಷ್ಟು ಸೀಟರ್ ಒಂದೇ? ತ್ರೀ ಸೀಟ್ರಾ?
ಹಾಂ, ಮೂರು ಸೀಟ್, ಮೂರು ಸೀಟ್ ಸರ್.
ಮೂರು ಸೀಟ್ರು.
ಹಾಂ ಸರ್.
ಗಾಡಿ ಡೆಂಟು ಸ್ಕ್ರಾಚಸ್ ಏನೋ ಏನಿಲ್ಲ ತಾನೆ ಗಾಡಿಯಲ್ಲಿ?
ಏನು ಕಲರ್ ಇಲ್ಲ ಸರ್, ಶೋರೂಮ್ ಕಲರ್ ಅದ್ರ ಪೂರ.
ಪೆಟ್ರೋಲ್ ಗಾಡಿನಾ?
ಹಾಂ, ಪೂರ ಫುಲ್ ಟಾಪ್ ಕಂಡೀಷನ್ದಾಗ ನೋಡ್ರಿ ಅದು. ಏನು ಶೋರೂಮ್ ಗಾಡಿ ಆಗ್ತದೆ ನೋಡ್ರಿ.
ಎಲ್ಲಿ ಬರ್ತದೆ ಲೊಕೇಶನ್?
ಸರ್, ಇದು ಗುಲ್ಬರ್ಗ ಪಕ್ಕ ನೀಲೂರು ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಆ ಗಾಡಿ ನೋಡ್ರಿ ಸರ್, ಒಂದು ಲಕ್ಷ ಎಂಬತ್ತು ಸಾವಿರ ಹೇಳಿದಾರೆ ಸರ್ ನಾವು.
ಹಾಂ.
ಹಾಂ, ಯಾರು ಭೀ ಬಂದು ನಿಮ್ಮ ಚಾನಲ್ ಕಡೆದವ್ರು ಬಂದ್ರೆ ಸರ್, ಕೊಡ್ತೇನೆ ರೀ ಸರ್ ಕಮ್ಮಿ.
ಮಾಡಲ್ ಎಷ್ಟು ಇದು?
ಎರಡು ಸಾವಿರ ಹತ್ತೊಂಬತ್ತು ರೀ.
ಹತ್ತೊಂಬತ್ತು. ಎರಡು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ ರೀ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು ಎಂಬತ್ತು ಹೇಳಿದೇವೆ ಸರ್ ನಾವು ರೇಟ.
ಹಾಂ ಹಾಂ.
ಏನು ನಿಮ್ಮ ಚಾನಲ್ ಕಡ್ದು ಬಂದ್ರೆ ನಾವು ಜರ ಕಮ್ಮಿ ಮಾಡಿಕೊಡ್ತೇವೆ ಅಂತ ಹೇಳಿದ್ರಿ.
ಒಂದೇ ಎಂಬತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದೀರಾ ಇವಾಗ?
ಹಾಂ, ಒಂದು ಲಕ್ಷ ಎಂಬತ್ತು ಸಾವಿರ ಹೇಳಿದೇವೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮಾಡ್ತೀವಿ ಸರ್.
ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಒಂದು ಎಂಬ ಒಂದು ಎಪ್ಪತ್ತರ ತನಕ ಕೊಟ್ಟು ಬಿಡ್ತೇವೆ ಸರ್.